ಹಾಯ್ ಫ್ರೆಂಡ್ಸ್, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
Hi friends, welcome to my channel. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಮತ್ತು ನಾನು ಇನ್ನೇನು ಮುಂದೆ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಅದಕ್ಕೆ ಅದ್ರ ಕಳಸದೊಳಗೆ ಯಾವ್ಯಾವ ಮಂಗಳ ದ್ರವ್ಯಗಳಾಕಬೇಕು, ಮಂಗಳ ವಸ್ತುಗಳಾಕಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ. ನಿಮ್ಮ ಪದ್ಧತಿ ಏನಿದೆ ಅದು ನೋಡಿಕೊಂಡು ನೀವು ಆ ವಸ್ತುಗಳನ್ನು ಹಾಕಿ. ಲಕ್ಷ್ಮಿ ಮನೆಗೆ ಬಂದು ನಿಮ್ಮ ಮನೇಲಿ ನೆಲೆಸ್ತಾಳೆ, ನಿಮಗೆ ಒಳ್ಳೆಯದಾಗಲಿ ಅಂತ ದೇವ್ರನ್ನ ಕೇಳ್ಕೊತೀನಿ. ನೋಡಿ, ಈಗ ವರಮಹಾಲಕ್ಷ್ಮಿ ಹಬ್ಬದ ಕಳಸದೊಳಗೆ ಏನೇನು ಹಾಕಬೇಕು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಹೀಗೆ ಕಳಸದಲ್ಲಿ ಅಕ್ಕಿ ಒಂದು ಸ್ಟ್ಯಾಂಡ್ ಇಟ್ಟು ಅದ್ರ ಮೇಲೆ ಅಷ್ಟದಳ ಪದ್ಮ ಬರೆದು ಅಕ್ಕಿ ಹಾಕಿ, ಆಮೇಲೆ ಕಳಸದೊಳಗೆ ಐದು ವೀಳ್ಯದೆಲೆ ಹಾಕೋಕ್ಕೆ ಮುಂಚೆ ನಾನು ಈ ಸ ವಸ್ತುಗಳ ಹೇಳ್ತೀನಿ, ನೋಡಿ ನೋಡಿ. ಆ ಕಳಸದೊಳಗೆ ಅರಿಶಿನ ಮತ್ತು ಕುಂಕುಮ ಹಾಕಿ, ಚಂದ್ರ ಸಿಂಧೂರ ಅಂತ ಸಿಗುತ್ತೆ, ಅದನ್ನು ಹಾಕಿ, ತುಂಬ ಒಳ್ಳೆಯದು. ಆಮೇಲೆ ಅಕ್ಷತೆ ಹಾಕಿ, ಅಕ್ಷತೆ ಹಾಕಿದ ಮೇಲೆ ವಸ್ತುಗಳು ನೋಡಿ ಈಗ ತೋರಿಸ್ತೀನಿ. ಇದು ಮೊದಲನೇದು ಶ್ರೀಫಲ ಅಂತ. ಇದು ಸ್ವಲ್ಪ ನೋಡೋಕ್ಕೆ ತೆಂಗಿನಕಾಯಿ ಥರ ಇರುತ್ತೆ, ತೆಂಗಿನಕಾಯಿ ಥರನೇ ಒಣಗಿದ ತೆಂಗಿನಕಾಯಿ ಥರ ಇರುತ್ತೆ. ಇದನ್ನು ಒಂದು ಅಥವಾ ಎರಡು ಹಾಕಿ, ತುಂಬ ಒಳ್ಳೆಯದು. ನೆಕ್ಸ್ಟ್ ಆಮೇಲೆ ಇದಕ್ಕೆ ಲಕ್ಷ್ಮೀ ಕವಡೆಗಳು ಸಿಗುತ್ತೆ. ಲಕ್ಷ್ಮಿಗೆ ತುಂಬ ಪ್ರಿಯವಾದ ವಸ್ತು ಇದು. ಇದು ಈ ಕವಡೆಗಳ ಮೇಲೆ ಹಳದಿ ಕಲರ್ ಇರುತ್ತೆ, ಯೆಲ್ಲೋ ಕಲರ್ ಇರುತ್ತೆ. ನೋಡ್ಬಿಟ್ಟು ಕೇಳಿ, ಲಕ್ಷ್ಮೀ ಕವಡೆಗಳಿದೆಯಾ ಅಂತ ಕೇಳಿ. ಈ ಗ್ರಂಥಿಗೆ ಅಂಗಡಿಗಳಲ್ಲೆಲ್ಲ ಈ ವಸ್ತುಗಳೆಲ್ಲ ಸಿಗುತ್ತೆ. ಹೋಗಿ ತಗೊಂಡು ವರಮಹಾಲಕ್ಷ್ಮಿ ಹಬ್ಬದ ದಿನ ಹಾಕಿ, ತುಂಬ ಒಳ್ಳೆಯದು. ನಿಮ್ಮ ಮನೆಗೆ ಧನಾಕರ್ಷಣೆ ಬರೋ ಆಗುತ್ತೆ, ದುಡ್ಡಿನ ಸುರಿಮಳೆ ಸುರಿಯುತ್ತೆ. ಕವಡೆ ಇದು ಐದು ಹಾಕಿ, ಇಲ್ಲ ಒಂದು ಹಾಕೋರು ಹಾಕ್ಬೋದು, ಇಲ್ಲ ಐದು ಹಾಕೋರು ಹಾಕ್ಬೋದು, ಇಲ್ಲ ಆರು ಹಾಕ್ಬೋದು. ಹೀಗೆ ನಿಮ್ಗೆ ಹೆಂಗೆ ಅನುಕೂಲ ನೋಡ್ಕೊಂಡು ಹಾಕಿ. ಐದು ಹಾಕಿದ್ರೆ ಒಳ್ಳೆಯದು, ಇಲ್ಲ ಆರು ಹಾಕಿದ್ರೆ ಒಳ್ಳೆಯದು. ಅದಕ್ಕೆ ನೆಕ್ಸ್ಟ್ ಇದು ಕಮಲದ ಬೀಜಗಳು. ಇದು ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದ ವಸ್ತು ಇದು. ಕಮಲದ ಬೀಜನೂ ಅಷ್ಟೇ, ಒಂದು ಇಲ್ಲ ಮೂರು ಇಲ್ಲ ಐದು ಇವು ಹಾಕಿ. ಇದನ್ನು ಲಕ್ಷ್ಮಿ ಮುಂದೆನೂ ಇಡ್ಬೋದು. ಮುಂದೆ ಐದು ಕವಡೆ, ಐದು ಕಮಲದ ಬೀಜ ಮತ್ತು ಅರಿಶಿನ ಕುಂಕುಮ ಇವೆಲ್ಲ ಇಡ್ಬೋದು ಲಕ್ಷ್ಮಿ ಮುಂದೆ. ಮತ್ತು ಕಳಸಕ್ಕೆ ಒಂದು ಮೂರು ಮೂರು ಹಾಕಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರೋದು ಜಾವದು ಪೌಡರ್ ಅಂತ. ಇದು ತುಂಬ ಪ್ರಿಯವಾದ ವಸ್ತು ಲಕ್ಷ್ಮಿಗೆ, ತುಂಬ ಸುಗಂಧಭರಿತವಾದ ವಸ್ತು ಇದು. ಇದು ಇದು ಫ್ರೆಂಡ್ಸ್ ಪೌಡರಲ್ಲೂ ಸಿಗುತ್ತೆ ಮತ್ತು ಲಿಕ್ವಿಡಲ್ಲೂ ಸಿಗುತ್ತೆ. ನೀವು ನೋಡಿಬಿಟ್ಟು ಒಂದೊಂದು ಚಿಟಿಕೆ ಪೌಡರ್ ಮತ್ತು ಒಂದು ಹನಿ ಲಿಕ್ವಿಡ್ ಹಾಕಿದ್ರೂ ಆಯಿತು. ಆಮೇಲೆ ನಾನು ತೋರಿಸ್ತಾ ಇರೋದು ಇದು ಗೋಮತಿ ಚಕ್ರ. ಈ ಗೋಮತಿ ಚಕ್ರನ ಐದು ಕಳಸದೊಳಗೆ ಹಾಕಿದ್ರೆ ಆಯಿತು.
ಮತ್ತು ಇದು ಲಕ್ಷ್ಮಿಗೆ ಮತ್ತು ವಿಷ್ಣುವಿಗೆ ತುಂಬ ಪ್ರಿಯವಾದ ವಸ್ತು ಇದು ಫ್ರೆಂಡ್ಸ್. ಈ ಗೋಮತಿ ಚಕ್ರ ಅನ್ನೋದು ವಿಷ್ಣುಗೆ ತುಂಬ ಪ್ರಿಯವಾದ ವಸ್ತು. ಅದರಿಂದ ಲಕ್ಷ್ಮಿ ಕಳಸದೊಳಗೆ ಕಳಸದೊಳಗೆ ಒಂದು ಇಲ್ಲ ಐದು ಇಲ್ಲ ಮೂರು ಇವುಗಳು ಹಾಕಿ ತುಂಬ ಒಳ್ಳೆಯದು. ನೆಕ್ಸ್ಟ್ ತೋರಿಸ್ತಾ ಇರೋದು ನಾನು ಲಾವಾಂಚದ ಬೇರು. ಇದು ಅಷ್ಟೇ ಗ್ರಂಥಿಗೆ ಅಂಗಡಿಗಳೆಲ್ಲ ಸಿಗುತ್ತೆ. ಇದು ಒಂದು ಪ್ಯಾಕೆಟ್ ತೊಗೊಂಡ್ರೆ ಈ ಥರ ಈ ಥರ ಸಿಗುತ್ತೆ, ಬೇರು ಥರ ಇದೆ ಫ್ರೆಂಡ್ಸ್. ಇದನ್ನೊಂದು ಮೂರು ಐದು ಈ ಥರ ಬಿಡಿಸ್ಕೊಂಡು ಮೂರು ಐದು ಹಾಕಿದ್ರೆ ಸಾಕು, ತುಂಬ ಒಳ್ಳೆಯದು. ಇದೆಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ನೋಡ್ಬಿಟ್ಟು ತೊಗೊಂಡು ಬಂದು ಹಾಕಿ, ಮರೀದೆ ಹಾಕಿ, ತುಂಬ ಒಳ್ಳೆಯದು. ನೆಕ್ಸ್ಟ್ ತೋರಿಸ್ತಾ ಇರೋದು ಫ್ರೆಂಡ್ಸ್ ಪಚ್ಚ ಕರ್ಪೂರ. ಇದೇನು ಎಲ್ಲ ಕಡೆ ಸಿಗುತ್ತೆ. ಈ ಪಚ್ಚ ಕರ್ಪೂರನ ಒಂದು ಒಂದು ಪೀಸ್ ಹಾಕಿದ್ರೆ ಸಾಕು, ಅದು ತುಂಬ ಸುವಾಸನೆ ಆಗಿರುತ್ತಲ್ವ. ಲಕ್ಷ್ಮಿಗೆ ತುಂಬ ಸುವಾಸನೆ ಸುಗಂಧ ಭರಿತ ವಸ್ತು ಹಾಕಿದ್ರೆ ತುಂಬ ಒಳ್ಳೆಯದು. ಒಂದು ಚಿಕ್ಕ ಪೀಸ್ ಹಾಕಿ, ಇದು ಒಳ್ಳೆಯದು ತುಂಬ. ನಾನು ನೆಕ್ಸ್ಟ್ ತೋರಿಸ್ತಾ ಇರೋದು ಕೆಂಪು ಗುಲ್ಗಂಜಿ. ಇದುವೇ ತುಂಬ ಲಕ್ಷ್ಮಿಗೆ ಪ್ರಿಯವಾದ ವಸ್ತು. ಇದನ್ನು ಅಷ್ಟೇ ಒಂದು ಇಲ್ಲ ಮೂರು ಇಲ್ಲ ಐದು ಇವುಗಳನ್ನ ಹಾಕಿ, ಮತ್ತು ಮುಂದೆ ಲಕ್ಷ್ಮಿ ಮುಂದೆ ಈ ಗುಲ್ಗಂಜಿ ಮತ್ತು ಕಮಲದ ಹೂವು ಮತ್ತು ಕವಡೆ ಎಲ್ಲದನ್ನೂ ಇಟ್ಟರೆ ತುಂಬ ಒಳ್ಳೆಯದು. ಈ ಕೆಂಪು ಗುಲ್ಗಂಜಿ, ಬಿಳಿ ಗುಂಜ್ ಗುಲ್ಗಂಜಿನೂ ಸಿಗುತ್ತೆ, ಬೇಕಾದ್ರೆ ಹಾಕ್ಬೋದು, ಇಲ್ಲದಿದ್ರಿಲ್ಲ, ಏನು ಅದೇನು ಹಾಕಲೇಬೇಕು ಅಂತಿಲ್ಲ. ಈ ಕೆಂಪು ಗುಲ್ಗಂಜಿ ಮಾತ್ರ ಸಿಕ್ಕಿದ್ರೆ ಮರಿಬೇಡಿ, ತಗೊಬಂದು ಹಾಕಿ, ತುಂಬ ಒಳ್ಳೆಯದು. ಕಳಸದೊಳಗೆ ಒಂದು ಐದು ಹಾಕಿ, ತುಂಬ ಒಳ್ಳೆಯದು. ಅದಾದಮೇಲೆ ನೆಕ್ಸ್ಟು ನಾನು ತೋರಿಸ್ತಾ ಇರೋದು ಈ ಮೂರು ಕಲರ್ ಸಣ್ಣ ಸಣ್ಣ ಗಾಜಿನ ಬಳೆಗಳು. ಈ ಗಾಜಿನ ಬಳೆಗಳನ್ನ ಲಕ್ಷ್ಮಿ ಅಷ್ಟೋತ್ತರಕ್ಕೆ ಹಾಕ್ತಾರೆ. ಒಬ್ಬರು ಕುಂಕುಮದಲ್ಲಿ ಮಾಡ್ತಾರೆ, ಅರ್ಶಿಣದಲ್ಲಿ ಮಾಡ್ತಾರೆ. ಇದು ಮೂರು ಕಲರಲ್ಲಿ ಸಿಗುತ್ತೆ, ಕಪ್ಪು ಕಲರು ಸಿಗುತ್ತೆ, ಅದೇನು ಬೇಡ. ಇಲ್ಲಿ ಹಳದಿ ಕಲರು, ಕೆಂಪು ಕಲರು, ಹಸಿರು ಕಲರ್ ಸಿಗುತ್ತೆ. ಇದು ತಗೊಬಂದು ಒಬ್ಬೊಬ್ಬರು ಒಂದೇ ಕಲರ್ ತಗೊಂಡಾರು ನೂರ ಎಂಟು ಹಾಕ್ತಾರೆ, ಇಲ್ಲ ನೀವು ಮೂರು ಕಲರಾರು ತಗೊಂಡು ಹಾಕ್ಬೋದು, ಅಷ್ಟೋತ್ತರ ಮಾಡ್ಬೋದು. ನೆಕ್ಸ್ಟು ನಾನು ಪಟ್ಟಲಡಿಕೆ, ಇದು ಇದರ ಹೆಸರು. ಇದು ಎಲ್ಲ ಅದು ಗ್ರನ್ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಇಲ್ಲ ಮನೇಲೂ ಇಟ್ ಇರುತ್ತೆ ಇದು ನೋಡಿ. ಇದು ಬಟ್ಲಡಿಕೆ ಅಂತ. ಇದನ್ನು ಅಷ್ಟೇ ಒಂದು ಇಲ್ಲ ಮೂರು ಇಲ್ಲ ಐದನ್ನು ಹಾಕಿ, ತುಂಬ ಒಳ್ಳೆಯದು. ನೆಕ್ಸ್ಟ್ ನಾನು ಹೇಳ್ ನೋ ತೋರಿಸ್ತಾ ಇರೋದು ನೋಡಿ, ಹೀಗೆ ಲಕ್ಷ್ಮೀ ವಿಗ್ರಹದ ಮುಂದೆ ಈ ಥರ ಅರಿಶಿನ, ಕುಂಕುಮ, ಕವಡೆ, ಗೋಮತಿ ಚಕ್ರ, ಕಮಲದ ಹೂವು, ಕೆಂಪು ಗುಲ್ಗಂಜಿ ಇವೆಲ್ಲ ಹಾಕಿ ಮುಂದೆ ಇಟ್ಟು ಪೂಜೆ ಮಾಡಿ, ಸುಗಂಧ ದ್ರವ್ಯಗಳನ್ನ ಹಾಕಿ ಪೂಜೆ ಮಾಡಿದ್ರೆ ತುಂಬ ಲಕ್ಷ್ಮಿ ಬೇಗ ಒಲಿತಾಳೆ ಅಂತಂತಾರೆ. ಅದಕ್ಕೋಸ್ಕರ ಎಲ್ಲ ವಸ್ತುಗಳನ್ನು ಹಾಕಿ ಆಮೇಲೆ ಅದೇ ಅದೇ ಕಳಸದೊಳಗೆ ನಾವು ಕಲ್ ಸಕ್ಕರೆ ಒಂದು ಪೀಸು, ಕಲ್ ಸಕ್ಕರೆ ಬಿಳಿ ಕಲರ್ದಾದರೂ ಸರಿ, ಕೆಂಪು ಕಲರ್ದ ಕೆಂಪು ಕಲರ್ದಾದರೂ ಸರಿ, ಯಾವುದಾದ್ರೂ ಒಂದು ಪೀಸ್ ಹಾಕ್ಕೊಳ್ಳಿ ಕಳಸಕ್ಕೆ. ಆಮೇಲೆ ಏಲಕ್ಕಿ, ಲವಂಗ ಇವೆರಡನ್ನು ಐದೈದು ಪೀಸ್ ಹಾಕ್ಕೊಳ್ಳಿ. ಆಮೇಲೆ ಅರ್ಶಿನ ಅರ್ಶಿಣದ ಕೊಂಬನ್ನು ಕೊಂಬನ್ನ ಒಂದೇ ಒಂದು ಹಾಕ್ಕೊಳ್ಳಿ ಒಳಗೆ, ಕಳಸದೊಳಗೆ. ಇದು ಲವಂಗ ಏಲಕ್ಕಿ ಎಲ್ಲ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು. ಇದನ್ನು ಲಕ್ಷ್ಮಿ ಮುಂದೆನೂ ಬೇಕಾದ್ರೆ ನೀವು ಒಂದು ಬಟ್ಲಲ್ಲಿ ಇಡ್ಬೋದು. ಆಮೇಲೆ ಇದು ಐದು ಬಾದಾಮಿ, ಐದು ಗೋಡಂಬಿ, ಐದು ದ್ರಾಕ್ಷಿ, ಒಂದು ಖರ್ಜೂರ, ಇದನ್ನು ಅಷ್ಟೇ ಆ ಕಳಸದೊಳಗೆ, ಆ ಕಳಸದ ನೀರೊಳಗೆ ಹಾಕಿ ಇವೆಲ್ಲದನ್ನು ಹಾಕಿ. ತುಂಬ ಒಳ್ಳೆಯದು, ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಇವೆಲ್ಲ, ಯಾವುದನ್ನು ಮರಿಬೇಡಿ ಫ್ರೆಂಡ್. ಆಮೇಲೆ ಫ್ರೆಂಡ್ಸ್, ಒಂದು ಚಿನ್ನದ್ದು ಓಲೆನೋ ಉಂಗುರನೋ, ಬೆಳ್ಳಿದು ಅಷ್ಟೇ, ಬೆಳ್ಳಿದು ಒಂದು ಉಂಗುರನೋ ಯಾವ್ದಾದ್ರು ಒಂದು ಕಳ್ಸಕ್ಕೆ ಹಾಕಿ, ಅದು ತುಂಬ ಒಳ್ಳೆಯದು. ಆಮೇಲೆ ಫ್ರೆಂಡ್ಸ್, ಒಂದು ಕಾಯಿನ್, ಬೆಳ್ಳಿ ಕಾಯಿನೋ ಅಥವಾ ಯಾವ್ದಾದ್ರು ಫೈವ್ ರುಪೀಸ್ ಕಾಯಿನೋ ಅದನ್ನು ಕಳಸದೊಳಗೆ ಹಾಕಿ. ಆಮೇಲೆ ಒಂದು ಕೆಂಪು ಹೂವು ಹಾಕಿ, ಇವೆಲ್ಲದನ್ನು ಹಾಕಿ, ಐದು ವೀಳ್ಯದೆಲೆ ಹಾಕಿ, ಆಮೇಲೆ ತೆಂಗಿನಕಾಯಿ ಇಟ್ಟು ಮುಖವಾಡ ಇದ್ದರೆ ಮುಖವಾಡ ಧರಿಸಿ ವರಮಹಾಲಕ್ಷ್ಮಿ ಹಬ್ಬನ ಮಾಡಿ friends. Okay friends, thank you. ನನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.